ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಜೊತೆಗಿರು ನೀನು ಅಪ್ಪನ ಹಾಗೆ.
ಅಪ್ಪು ಅಗಲಿಕೆ ಕ್ರಾಂತಿ ಸೆಟ್ನಲ್ಲಿ ಏನಾಯ್ತು ಗೊತ್ತಾ?
ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ.
ಹಿರಿಯ ನಟಿ ಗಿರಿಜಾ ಲೋಕೇಶ್ ಅಪ್ಪುನ ನೆನೆದಿದ್ಯಾಕೆ? ಕನ್ನಡ ಚಿತ್ರರಂಗದಲ್ಲಿ ಬೆಳ್ಳಿ ಪರದೆಯ ಮೇಲೆ ಹೀರೋ, ಜೀವನದಲ್ಲಿ ಮಾನವೀಯತೆಯ ಮೌಲ್ಯಗಳಿಗೆ ಮಾದರಿ, ಸದಾ ಹಸನ್ಮುಖಿಯಾಗಿದ್ದ ಅಪ್ಪು ಅಭಿಮಾನಿಗಳ ಹೃದಯದಲ್ಲಿ ಎಂದಿಗೂ ಶಾಶ್ವತ. ಕರ್ನಾಟಕ ರತ್ನ ಅಪ್ಪು ಇನ್ನಿಲ್ಲ ಎಂದು ನೆನಪಾದ್ರೆ ಈಗಲೂ ಎದೆ ಝಲ್ಲನ್ನುತ್ತೆ. ನಾಲ್ಕು ವರ್ಷಗಳ ಹಿಂದೆ Punith Rajkumar ಇನ್ನಿಲ್ಲ ಅನ್ನೋದು ಈಗಲೂ ಮರೆಯೋಕೆ ಆಗದ ವಿಚಾರ. ಅಪ್ಪು ಅಷ್ಟು ಬೇಗ ನಮ್ಮಿಂದ ದೂರವಾಗ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಇನ್ನು ಅಪ್ಪು ಅಗಲಿಕೆ ಸಮಯದಲ್ಲಿ ನಟ ದರ್ಶನ್ ಕ್ರಾಂತಿ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು. ಆಗ ಕ್ರಾಂತಿ ಸೆಟ್ನಲ್ಲಿ ಏನಾಯಿತು ಅಂತ ಆ ಕನ್ನಡ ಹಿರಿಯ ನಟಿ ಗಿರಿಜಾ ಲೋಕೇಶ್ ದುಃಖದ ಕ್ಷಣವನ್ನ ಮತ್ತೊಮ್ಮೆ ಮೆಲುಕು ಹಾಕಿದ್ದಾರೆ. ಅಪ್ಪು ಇನ್ನಿಲ್ಲ ಎನ್ನುವ ಸುದ್ದಿ ಗೊತ್ತಾದಾಗ ನಟ ದರ್ಶನ್ ಕ್ರಾಂತಿ ಸಿನಿಮಾ ಚಿತ್ರದ ಚಿತ್ರೀಕರಣದಲ್ಲಿದ್ರು. ಅಂದು ನಾನ್ ವೆಜ್ ಅಡುಗೆ ಮಾಡಿಸಿ ಎಲ್ಲರಿಗೂ ಬಡಿಸಲು ಚಿತ್ರೀಕರಣದ ಸೆಟ್ನಲ್ಲಿ ಸಿದ್ಧತೆ ಕೂಡ ನಡೆದಿತ್ತಂತೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ಅಪ್ಪು ಆಸ್ಪತ್ರೆಗೆ ದಾಖಲಾಗಿರೋ ಸುದ್ದಿ ಗೊತ್ತಾಯ್ತು. ಆರೋಗ್ಯ ಸ್ಥಿತಿ ಗಂಭೀರ ಅಂತ ಅಂದೋರು ಕೊನೆಗೆ ಅಪ್ಪು ಇಲ್ಲ ಎನ್ನುವ ಸುದ್ದಿ ಮುಟ್ಟಿತ್ತು. ಆ ಸುದ್ದಿ ಕೇಳಿ ಇಡೀ ತಂಡವೇ ಶಾಕ್ ಆಗಿಬಿಟ್ಟಿತ್ತು. ಹೀಗಂತ ಹಿರಿಯ ನಟಿ ಗಿರಿಜಾ ಲೋಕೇಶ್ ಅಪ್ಪುವನ್ನ ನೆನಪು ಮಾಡಿಕೊಂಡಿದ್ದಾರೆ. ಕ್ರಾಂತಿ ಚಿತ್ರದಲ್ಲಿ ಹಿರಿಯ ನಟಿ ಗಿರಿಜಾ ಲೋಕೇಶ್ ಅವರು ನಾಯಕ ಓದುವ ಶಾಲೆಯ ಶಿಕ್ಷಕಿ ರುಕ್ಕಮ್ಮ ಪಾತ್ರ ಮಾಡಿದ್ರು. ಈ ಬಗ್ಗೆ ಖಾಸಗಿ ಸಂದರ್ಶನದಲ್ಲಿ ಮಾತನಾಡಿದ ಗಿರಿಜಾ ಲೋಕೇಶ್ ಮತ್ತೊಮ್ಮೆ ಅಪ್ಪುವನ್ನ ನೆನಪು ಮಾಡಿಕೊಂಡಿದ್ದಾರೆ. ಚಿಕ್ಕಂದಿನಿಂದ ಪುನೀತ್ ನಮ್ಮ ಒಡನಾಟದಲ್ಲೇ ಬೆಳೆದ ಹುಡುಗ. ಗೋಕಾಕ್ ಚಳುವಳಿ ಸಮಯದಲ್ಲಿ ಪುಟ್ಟ ಹುಡುಗನಾಗಿದ್ದ ಅಪ್ಪುಗೆ ಲೋಹಿತ್ ಎಂದು ಇಂಗ್ಲಿಷ್ನಲ್ಲಿ ಅವನ ಹೆಸರು ಬರೀತಿದ್ದ. ಆಗ ಪಾರ್ವತಮ್ಮ ಕನ್ನಡದಲ್ಲಿ ಹೆಸರು ಬರೆಯೋಕೆ ಕಲಿಸ್ತಾ ಇದ್ರು. ಆಗಿನಿಂದ ಆತನನ್ನ ನೋಡಿದ್ದೇನೆ. ಅಪ್ಪು ನಗುವಿನ ಒಡೆಯ ಎಂದು ಗಿರಿಜಾ ಲೋಕೇಶ್ ಮತ್ತೊಮ್ಮೆ ಪುನೀತ್ನನ್ನ ನೆನೆದು ಭಾವುಕರಾದ್ರು.
ಎಲ್.
ಅಪ್ಪು ಅಗಲಿದ ಸುದ್ದಿ ಕೇಳಿ ನಾವು ಊಟ ಮಾಡಲಿಲ್ಲ. ಡಾಕ್ಟರ್ ರಾಜ್ ಕುಟುಂಬ ನೆನೆದು ನಟಿ ಗಿರಿಜಾ ಭಾವುಕ. ಪುನೀತ್ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ನಾಯಕನಾಗಿ ಗೆದ್ದ. ಆತ ದೊಡ್ಡ ಸ್ಟಾರ್ ಆದ್ಮೇಲೂ ಭೇಟಿ ಆದಾಗ್ಲೆಲ್ಲ ಚೆನ್ನಾಗಿ ಮಾತನಾಡಿಸ್ತಿದ್ದ. ಅಪ್ಪು ಅವರ ಹೊಸ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವು. ಅದೇನೋ ಗೊತ್ತಿಲ್ಲ, ಪುನೀತ್ ಜೊತೆ ಯಾವುದೇ ಚಿತ್ರದಲ್ಲಿ ನಟಿಸಲು ಸಾಧ್ಯವಾಗಲಿಲ್ಲ ಅಂತ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ ಹಿರಿಯ ನಟಿ ಗಿರಿಜಾ. ಅವತ್ತು ಕ್ರಾಂತಿ ಚಿತ್ರದ ಯೂನಿಟ್ ಹುಡುಗರಿಗೆಲ್ಲ ಚಿಕನ್ ಮಾಡಿಸಿ ಊಟ ಹಾಕಿಸಬೇಕು ಅಂತ ಹನ್ನೆರಡು ಗಂಟೆಗೆಲ್ಲ ಊಟಕ್ಕೆ ಬ್ರೇಕ್ ಕೊಟ್ರು. ನಾನ್ ವೆಜ್ ಅಂದ್ರೆ ತಂಡದವರಿಗೆಲ್ಲ ಹಸಿವು ಜಾಸ್ತಿ ಆಗುತ್ತೆ. ನಾನು ಹೋಗಿ ಊಟದ ರುಚಿ ನೋಡ್ತಿದ್ದೆ. ಅಪ್ಪು ಇನ್ನಿಲ್ಲ ಎಂಬ ಸುದ್ದಿ ಮಾಧ್ಯಮದಲ್ಲಿ ಬರ್ತಿತ್ತು. ಅಪ್ಪು ವಿಷಯ ಗೊತ್ತಾಗಿ ಯಾರೂ ಕೂಡ ಊಟ ಮಾಡದೆ ದರ್ಶನ್ ಜೊತೆ ಎಲ್ಲರೂ ಹೊರಟು ಬಿಟ್ರು. ಆಮೇಲೆ ಊಟ ಯಾರಿಗೋ ಕೊಟ್ರು, ಏನಾಯ್ತೋ ಗೊತ್ತಿಲ್ಲ. ಅಂದು ನಿಜಕ್ಕೂ ಆ ಸುದ್ದಿ ಯಾಕೆ ಕೇಳಿದ್ವಿ ಅಂತ ಈಗಲೂ ಅನಿಸುತ್ತೆ.
ಡಾಕ್ಟರ್ ರಾಜ್ ಕುಟುಂಬದ ಜೊತೆ ನನಗೆ ವಿಶೇಷ ನಂಟಿದೆ. ಧೂಮಕೇತು ಚಿತ್ರದಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಜೊತೆ ಅಭಿನಯಿಸಿದ್ದನ್ನ ಗಿರಿಜಾ ಲೋಕೇಶ್ ನೆನಪಿಸಿಕೊಂಡಿದ್ದಾರೆ. ನಾನು ಮಾಡುತ್ತಿದ್ದ ತಲೆಮಾಂಸ ಚಿಕನ್ ಅಂದ್ರೆ ಅಣ್ಣಾವರು ಪುನೀತ್ಗೆ ಬಹಳಾನೇ ಇಷ್ಟ. ಒಮ್ಮೆ ಇಬ್ಬರೂ ಕನಸಿನಲ್ಲಿ ಬಂದಿದ್ರು. ಮರುದಿನ ನಾನ್ ವೆಜ್ ಮಾಡಿ ಅವರ ಫೋಟೋ ಮುಂದೆ ಎಡೆ ಇಟ್ಟು ಪೂಜೆ ಮಾಡಿದ್ದೆ ಅಂತ ಗಿರಿಜಾ ಲೋಕೇಶ್ ಹೇಳಿದ್ದಾರೆ. ಮದುವೆ ಬಳಿಕ ಹದಿನಾಲ್ಕು ವರ್ಷ ಚಿತ್ರರಂಗದಿಂದ ದೂರವಿದ್ದೆ. ಕೊನೆಗೆ ಚಿರಂಜೀವಿ ಸುಧಾಕರ ಚಿತ್ರದಲ್ಲಿ ನಟಿಸಲೇಬೇಕು ಎಂದು ಪಾರ್ವತಮ್ಮ ಅವಕಾಶ ಕೊಟ್ಟರು. ಬಳಿಕ ನೂರಾರು ಸಿನಿಮಾಗಳಲ್ಲಿ ನಟಿಸಿದೆ ಅಂತ ಗಿರಿಜಾ ಲೋಕೇಶ್ ಅಪ್ಪು ಜೊತೆ ಡಾಕ್ಟರ್ ರಾಜ್ ಕುಟುಂಬದವರನ್ನ ನೆನೆದು ಭಾವುಕರಾದ್ರು. ಅಪ್ಪು ಕಣ್ಮರೆಯಾಗಿ ನಾಲ್ಕು ವರ್ಷಗಳಾಗಿದ್ರೂ ಕನ್ನಡದ ಯಾವ ನಟ ನಟಿ ಅವರ ಅಭಿಮಾನಿಗಳು ಅವರನ್ನ ಮರೆತಿಲ್ಲ. ಈಗಲೂ ಅವರ ಭಾವಚಿತ್ರ ನೋಡಿದರೆ ಭಾವುಕರಾಗುವುದಂತೂ ಸತ್ಯ.